Hi friends, welcome to Wandering Blooms. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತೇನು ಗೊತ್ತಾ ಅಂದರೆ, ನಾನು ಹೇಳಿದೆ ನಿಮಗೆ, ಈ ಸಮ್ಮರಲ್ಲಿ ತುಂಬ ಫರ್ಟಿಲೈಸರ್ಸ್ ಕೊಡಬೇಕು. ಅದು ಲಿಕ್ವಿಡ್ ಫರ್ಟಿಲೈಸರ್ಸು ದಿನ ಬಿಟ್ಟು ದಿನ ಆದರೂ ಕೊಡಬೇಕು. ಅದನ್ನು ನಾನು ನನಗೆ ಏನು ಗೊತ್ತಿದೆಯೋ, ನಾನು ಏನು ನನ್ನ ಗಿಡಗಳಿಗೆಲ್ಲ ಕೊಡ್ತೀನಲ್ವ, ಅದನ್ನು ನಾನು ನಂಗೆ ಗೊತ್ತಿರೋದನ್ನೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತ ಹೇಳಿ ಇವತ್ತು ಎರಡು ಲಿಕ್ವಿಡ್ ಫರ್ಟಿಲೈಸರ್ಸ್ ತೋರಿಸ್ತೀನಿ ನೋಡಿ. ಇವಾಗ ಫಸ್ಟ್ ಏನು ಗೊತ್ತಾ ನೋಡಿ, ಇದು ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪಿಂದು ಇದಿರುತ್ತಲ್ಲ, ದಂಟಿರುತ್ತಲ್ವ ಅದು, ಮತ್ತು ಕೊತ್ತಂಬರಿ ದಂಟಿರುತ್ತಲ್ವ ಅದು ಎಲ್ಲಾನು ಇವಾಗ ನಾನು ಪುಡಿ ಇದು ಹಾಕ್ತೀನಿ, ನೀರಲ್ಲಿ ಹಾಕ್ಬಿಟ್ಟು ನಾನು ಇವಾಗ ನಾನು ಪುಡಿ ಇದು ಹಾಕ್ತೀನಿ, ನೀರಲ್ಲಿ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ. ಇವಾಗ ಇದು ಕಡ್ಡಿಗಳಿರುತ್ತಲ್ವ ಅದು ಎಲ್ಲಾನು ಹಾಕಿ ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ನಿಮಗೆ ಫರ್ಟಿಲೈಸರ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ತುಂಬ ಒಳ್ಳೆಯ ಫರ್ಟಿಲೈಸರು. ನಿಮ್ಗೆ ಏನಾದರೂ ನುಗ್ಗೆ ಸೊಪ್ಪು ಸಿಕ್ಕಿದ್ರೆ, ಇದು ಬಲ್ತಿರೋದಿದೆ, ಸೊ ಅದಕ್ಕೋಸ್ಕರ ನಾನು ಬೇರೆದಾದರೆ ನನ್ನ ನಮ್ಮ ಗಿಡಗಳಿಗೆ ನನ್ನ ಮನೇಲಿ ಉಪಯೋಗಿಸ್ತೀನಿ. ಇದು ಸ್ವಲ್ಪ ಬಲ್ತಿರೋದ್ರಿಂದ ನಾನು ಇದು ಗಿಡಗಳಿಗೆ ಉಪಯೋಗಿಸ್, ತುಂಬ ಒಳ್ಳೆ ಫರ್ಟಿಲೈಸರು. ಹಾಗೆ ಇದ್ದರೂ ಏನೂ ಆಗೋದಿಲ್ಲ, ಸ್ವಲ್ಪ ಕಟ್ ಮಾಡೋಣ ಅಂತ. ಕಡ್ಡಿ ಕಡ್ಡಿ ಇದ್ದರೂ ಕೂಡ ಒಳ್ಳೆಯದೇ. ಇದೊಂದು. ಇದಾದಮೇಲೆ ನೋಡಿ, ಮೆಂತ್ಯ ಸೊಪ್ಪಿಂದು ಮೆಂತ್ಯ ಸೊಪ್ಪಿನ ಕಡ್ಡಿಗಳೆಲ್ಲ ಇತ್ತು ಅದು, ಮತ್ತು ಪ ಕೊತ್ತಂಬರಿ ಇತ್ತು, ಕೊತ್ತಂಬರಿದು ಎಲ್ಲ ನಾನು ಇವಾಗ ಹಾಕ್ತೀನಿ ನೋಡಿ. ಇದರಲ್ಲಿ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಇದೆ, ನಾನು ತೆಗೆದಿಟ್ಟಿರ್ತೀನಿ. ಈ ಥರ ಕಡ್ಡಿಗಳೇನಾದರೂ ಸಿಕ್ಕಿದ್ರೆ ಅದನ್ನು ಬಿಸಾಕೋದಿಲ್ಲ, ಈ ಥರ ಉಪಯೋಗಿಸ್ತೀನಿ, liquid fertilizer ಆಗಿ ಉಪಯೋಗಿಸ್ತೀನಿ. ಇದು ತುಂಬ ಒಳ್ಳೆಯದು, ಗಿಡಗಳಿಗೆ ತುಂಬ ಒಳ್ಳೆಯದು. ಈ ಇದರಲ್ಲಂತೂ ನುಗ್ಗೆ ಸೊಪ್ಪಿನಲ್ಲಂತೂ ತುಂಬ ನಮಗೆ ಎಷ್ಟು ಒಳ್ಳೆಯದು, ಗಿಡಗಳಿಗೂ ಕೂಡ ತುಂಬ ಒಳ್ಳೆಯದು, ತುಂಬ ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ. ಇದು ಸ್ವಲ್ಪ ಹಳೇದಾಗಿದೆ, ಇದನ್ನು ಕೂಡ ಹಾಕ್ಬಿಡ್ತೀನಿ ನೋಡಿ. ಮೆಂತ್ಯ ಸೊಪ್ಪಿನ ಕಡ್ಡಿಗಳು ಇದು ಕೂಡ ಏನಾಗೋದಿಲ್ಲ, ಇದನ್ನು ಕೂಡ ಇದರಲ್ಲಿ ಹಾಕ್ಬಿಡ್ತೀನಿ. ಇದನ್ನು ಹಾಕ್ಬಿಟ್ಟು ಇದಕ್ಕೆ ಎಲ್ಲ ನಾನು ತೆಗೆದಿಟ್ಟಿದ್ದೆ, ಕಡ್ಡಿಗಳನ್ನೆಲ್ಲ ತೆಗೆದಿಟ್ಟಿದ್ದೆ, ಬಿಸಾಕದೆ ಕಡ್ಡಿಗಳನ್ನೆಲ್ಲ ತೆಗೆದಿಟ್ಟಿದ್ದೆ. ನುಗ್ಗೆ ಜೊತೆಗೆ ಇವಾಗ ಏನು ಹಾಕಬೇಕು ಅಂದರೆ ಬೆಲ್ಲ ಇರುತ್ತಲ್ವಾ ನೋಡಿ, ಬೆಲ್ಲ ಇದ್ರ ಜೊತೆಗೆ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಬೆಲ್ಲ ಇಷ್ಟು ಮಿಕ್ಸ್ ಮಾಡಿಬಿಟ್ಟು ಇದು ಮೈಕ್ರೋಬ್ಸ್ಗೆಲ್ಲ ಆಹಾರ ಕೊಡೋ ಥರ ನಾನು ಇದನ್ನು ಒಂದು ನಾಲ್ಕು ದಿನ ಇಟ್ಬಿಡ್ತೀನಿ. ನಾಲ್ಕು ದಿನ ಇಟ್ಟು ಮತ್ತೆ ಇದನ್ನು ಡೈಲ್ಯೂಟ್ ಮಾಡಿ ಎಲ್ಲ ಗಿಡಕ್ಕೂ ಕೊಡ್ತೀನಿ. ನಾನು ತೋರಿಸ್ತೀನಿ ಮತ್ತೆ ಇದನ್ನು ಡೈ ನಾಲ್ಕು ದಿನ ಆದಮೇಲೆ ಹೇಗಾಗಿರುತ್ತೆ, ಹೆಂಗೆ ಡೈಲ್ಯೂಟ್ ಮಾಡಿ ಹೆಂಗೆ ಕೊಡಬೇಕು ಅದನ್ನು ನಾನು ತೋರಿಸ್ತೀನಿ. ಇದು ಒಂದು liquid fertilizer ಆಯಿತು. ಇನ್ನೊಂದು, ಇದಕ್ಕೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೇಕಲ್ಲ. ಇದು ಒಂದು liquid fertilizer ನೋಡಿ, ಇದೊಂದು ಆಯಿತಾ. ಇದನ್ನು ನಾಲ್ಕು ದಿನ ಆದಮೇಲೆ ಎಲ್ಲ ಗಿಡಕ್ಕೂ ಕೊಡ್ತೀನಿ ನಾನು. ಡೈಲ್ಯೂಟ್ ಮಾಡಬೇಕು, ತುಂಬ ಸ್ಟ್ರಾಂಗ್ ಆಗಿರುತ್ತೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ನಾಲ್ಕು ದಿನ ಆದಮೇಲೆ ಇದು ಫರ್ಮೆಂಟ್ ಆಗಿರುತ್ತಲ್ವ, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಡೈಲ್ಯೂಟ್ ಮಾಡಿ ಎಲ್ಲ ಗಿಡಕ್ಕೂ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಬಂದು ಇದು ಬನಾನಾ ಪೀಲು. ನಾನು ಬನಾನಾ ಪೀಲ್ ಇರುತ್ತಲ್ಲ, ಮನೆಯಲ್ಲಿ ಇರುತ್ತಲ್ವ, ಅದನ್ನೆಲ್ಲ ತೆಗೆದಿಟ್ಟಿದ್ದೆ ನೋಡಿ. ಅದನ್ನೆಲ್ಲ ನೀರಲ್ಲಿ ಹಾಕಿ, ಒಂದು ಹಳೇದೊಂದು ಬಾಳೆಹಣ್ಣಿತ್ತು, ಅದನ್ನು ಕೂಡ ಪೀಸ್ ಮಾಡಿ ಹಾಕ್ಬಿಡ್ತೀನಿ. ಇದರ ಜೊತೆಗೆ ನಾನು ಬೆಲ್ಲ ಮಿಕ್ಸ್ ಮಾಡ್ತೀನಿ. ಇದು ಅಷ್ಟೇ ತುಂಬ ಒಳ್ಳೆ ಫರ್ಟಿಲೈಸರು. ನೀವು ಈ ಥರ ಲಿಕ್ವಿಡ್ ಫರ್ಟಿಲೈಸರ್ಸು ಮನೆಯಲ್ಲಿ ವೇಸ್ಟು ಅಂತ ಬಿಸಾಕೋದಿರುತ್ತಲ್ಲ, ಆ ವಸ್ತುಗಳಿಂದ ಫರ್ಟಿಲೈಸರ್ ಲಿಕ್ವಿಡ್ ಫರ್ಟಿಲೈಸರ್ಸ್ ಮಾಡಿ ಸಮ್ಮರಲ್ಲಿ ಕೊಡ್ತಾ ಇದ್ರೆ ತುಂಬ ಚೆನ್ನಾಗಿ ಗಿಡಗಳು ಬೆಳ್ಕೊಳ್ಳುತ್ತೆ. ಮಳೆ ಬಂದರೆ ಅಂತೂ ಇನ್ನೂ ತುಂಬ ಚೆನ್ನಾಗುತ್ತೆ. ಬೇಸಿಗೆ ಮುಗಿದು ಬೆಳೆಗಾಲ ಬರುತ್ತಲ್ವ, ಆವಾಗಂತೂ ಇನ್ನೂ ತುಂಬ ಚೆನ್ನಾಗಿ ಆಗೋಗುತ್ತೆ ಗಿಡ ಎಲ್ಲ. ನೋಡಿ, ಇದಕ್ಕೆ ಬೆಲ್ಲ ಹಾಕಿದೆ. ಇದನ್ನ ಎರಡನ್ನ ನೆರಳಲ್ಲಿ ಇಡಬೇಕಾಗುತ್ತೆ, ಬಿಸಿಲಲ್ಲಿ ಇಡಬಾರ್ದು. ನೆರಳಿರೋ ಕಡೆ ಇವನ್ನ ಇಟ್ಟಿರಬೇಕು. ಇದನ್ನು ನಾನೇನು ಮಾಡ್ತೀನಿ ಅಂದರೆ, ಇದನ್ನು ಬನಾನಾ ಪೀಲ್ ಫರ್ಟಿಲೈಸ್ ಇದನ್ನು ಒಂದು ನಾಲ್ಕು ದಿನ ಆದಮೇಲೆ ಗಿಡಗಳಿಗೆಲ್ಲ ಕೊಡ್ತೀನಿ. ಇದು ಒಂದು ಐದಾರು ದಿನ, ಅಂದರೆ ಒಂದು ಎರಡು ದಿನ ಬಿಟ್ಟು ಇದು ಕೊಟ್ಟಿದ್ದಾದಮೇಲೆ ಒಂದು ಎರಡು ದಿನ ಬಿಟ್ಟಾದಮೇಲೆ ಬನಾನಾ ಪೀಲ್ ಫರ್ಟಿಲೈಸರ್ ಕೊಡ್ತೀನಿ. ಇದನ್ನು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು ಕಡ್ಡಿಯಿಂದ. ಪ್ಲಾ ಇದು ಸ್ಟೀಲ್ದು ಅದು ಯೂಸ್ ಮಾಡಬಾರ್ದು. ಪ್ಲಾಸ್ಟಿಕ್ ಅಥವಾ ಕಡ್ಡಿ ಇರುತ್ತಲ್ಲ ಮೆಟಲ್, ಇದ್ರದ್ದು ಮೆಟಲ್ ಯೂಸ್ ಮಾಡಬಾರ್ದು. ಪ್ಲಾಸ್ಟಿಕ್ ಅಥವಾ ಯಾವುದಾದ್ರೂ ಕಡ್ಡಿ ಇದ್ರ ಇರುತ್ತಲ್ವ ವುಡ್ಡಿನ ಪೀಸ್ಗಳು, ಅದರಿಂದ ಕಲಿಸ್ಬೇಕಾಗುತ್ತೆ. ಇದ್ರ ವೇಸ್ಟ್ ಆಗುತ್ತೆ ಅಂತ ಇದನ್ನೆಲ್ಲ ಹಾಕ್ಬಿಡ್ತೀನಿ. ನಿಮಗೆ ನೆಕ್ಸ್ಟು ಅಪ್ಡೇಟ್ ಕೊಡ್ತೀನಿ. ನಾಲ್ಕು ದಿನದ ಹಿಂದೆ ನಿಮಗೆ ತೋರಿಸಿದ್ದೆ ನುಗ್ಗೆ ಸೊಪ್ಪಿಂದು ಮತ್ತು ಮೆಂತ್ಯ ಸೊಪ್ಪಿನ ದಂಟು ಅದೆಲ್ಲ ನೀರಲ್ಲಿ ಹಾಕಿಟ್ಟಿದ್ದೆ, ಬೆಲ್ಲ ಹಾಕಿ ನೀರಲ್ಲಿ ಹಾಕಿಟ್ಟಿದ್ದೆ. ನಾಲ್ಕು ದಿನ ಆದಮೇಲೆ ಅದು ಚೆನ್ನಾಗಿ ಫರ್ಮೆಂಟ್ ಆದಮೇಲೆ ಅದನ್ನೆಲ್ಲ ಗಿಡಕ್ಕೂ ಡೈಲ್ಯೂಟ್ ಮಾಡಿ ಕೊಡ್ತೀನಿ ಅಂತ ಹೇಳಿದೆ. ಇವಾಗ ನಾಲ್ಕು ದಿನ ಆಯಿತು. ನಾಲ್ಕು ದಿನ ಆದಮೇಲೆ ಹೇಗಿದೆ ಅಂತ ನೋಡಿ. ಇದನ್ನು ನೋಡಿ, ಇವಾಗ ಇದು ನುಗ್ಗೆ ಸೊಪ್ಪಿನದು ಮತ್ತು ಮೆಂತ್ಯ ಸೊಪ್ಪು ದಂಟು ಎಲ್ಲ ಇತ್ತಲ್ಲ, ಅದನ್ನು ಬೆಲ್ಲದ ಜೊತೆ ಹಾಕಿದ್ದೆ. ಇದು ನುಗ್ಗೆ ಸೊಪ್ಪು ಏನು ಗೊತ್ತಾ, ತುಂಬ ಒಳ್ಳೆ ಫರ್ಟಿಲೈಸರು. ಮನುಷ್ಯರಿಗೆ ಯಾವ ಥರ ಅದು ಅಷ್ಟು ಅನುಕೂಲವಾಗಿರುತ್ತೆ, ಎಷ್ಟು ಒಳ್ಳೆಯದು, ಗಿಡಗಳು ಕೂಡ ಅಷ್ಟೇ, ಅದು ತುಂಬ ಒಳ್ಳೆಯದು. ಇದರಲ್ಲಿ ತುಂಬ ಕ್ಯಾಲ್ಶಿಯಮ್ ಇರುತ್ತೆ, ಮತ್ತು ಪೊಟ್ಯಾಷಿಯಮ್ ಇರುತ್ತೆ, ನನ್ನ ನೈಟ್ರೋಜನ್ ಇರುತ್ತೆ, ಪೊಟ್ಟ ಮತ್ತು ಫಾಸ್ಫರಸ್ ಇರುತ್ತೆ, ಎಲ್ಲನೂ ತುಂಬ ಇರುತ್ತೆ. ಅದು ಅಲ್ಲದೆ ಇದು ಗ್ರೋತ್ ಹಾರ್ಮೋನ್ ಇರುತ್ತೆ. ಇದರಲ್ಲಿ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಗ್ರೋತ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದರಲ್ಲಿ ಗ್ರೋತ್ ಹಾರ್ಮೋನ್ ಇರುತ್ತೆ ನುಗ್ಗೆ ಸೊಪ್ಪಲ್ಲಿ. ಸೊ ನುಗ್ಗೆ ಸೊಪ್ಪು ಎಲ್ಲ ಗಿಡಗಳಿಗೂ ಕೊಡಬೇಕು. ಇದು ಬೇರೆ ಬೇರೆ ಥರ ಫರ್ಟಿಲೈಸ್ ಮಾಡ್ಬೋದು. ನಾನು ಬೇರೆದು ತೋರಿಸ್ಕೊಡ್ತೀನಿ. ಇದು liquid fertilizer ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಇದನ್ನು ಹಾಕಿರೋದನ್ನು ಶೋಧಿಸ್ಕೊತೀನಿ. ಈ ಶೋಧಿಸ್ಕೊಳ್ಳೋಕ್ಕೆ ನಾನು ಏನು ಮಾಡಿದ್ದೀನಿ ಗೊತ್ತಾ, ಈರುಳ್ಳಿ ನೆಟ್ಟಿರುತ್ತಲ್ವ, ಈರುಳ್ಳಿ ಬ್ಯಾಗುಗಳು ಯೂಸ್ ಮಾಡ್ತಾರಲ್ವ, ಅದನ್ನು ಯೂಸ್ ಮಾಡಿದೆ. ನಾನು ಏನು ಮಾಡ್ತೀನಿ ಅಂದರೆ, ಈರುಳ್ಳಿ ಸಿಪ್ಪೆನ ನಮ್ಮ ಮನೆ ಹಿಂದೆನೇ ಈರುಳ್ಳಿ ಸಿಪ್ಪೆ ಮಾರ್ತಾರೆ, ಅವ್ರ ಹತ್ರ ಇಸ್ಕೊಂಬರ್ತೀನಿ ನಾನು ಈರುಳ್ಳಿ ಸಿಪ್ಪೆ. ಅವ್ರಿಗೆ ಹೇಳ್ಬಿಟ್ಟಿರ್ತೀನಿ, ಹೋಗಿ ನಮ್ಮ ಮನೆಯಲ್ಲಿ ನಮ್ಮ ಮನೆ ಕೆಲಸದವಳು ಹೋಗಿ ಕರ್ ತೊಗೊಂಬರ್ತಾಳೆ ಅದನ್ನು, ಈರುಳ್ಳಿ ಸಿಪ್ಪೆ ಬ್ಯಾಗನ್ನು ತೊಗೊಂಬರ್ತಾಳೆ. ಅದನ್ನು ಈರುಳ್ಳಿ ಸಿಪ್ಪೆನ ಕೂಡ ನಾನು ಫರ್ಟಿಲೈಸರ್ ಆಗಿ ಮಾಡಿ ಯೂಸ್ ಮಾಡ್ತೀನಿ. ಅದಕ್ಕೋಸ್ಕರ ಅದು ತೋರಿಸ್ಕೊಡ್ತೀನಿ ನಿಮಗೆ. ಸೊ ಇದು ರೆಡಿ ಆಯಿತು ನೋಡಿ. ಇದು ಈಸಿಯಾಗಿ ಶೋಧಿಸ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ ಇದು.
ನೋಡಿ, ಇದು ಚೆನ್ನಾಗಿ ತೊಗೊಂಬಿಡಿ ಲಿಕ್ವಿಡ್ ಎಲ್ಲನೂ. ಮತ್ತು ಇದು ತೆಗ್ ಬಂದಿರುತ್ತಲ್ಲ ಈ ಎಲೆ ಎಲ್ಲ, ಇದನ್ನು ಕೂಡ ಏನು ನಾನು ಬಿಸಾಕೋದಿಲ್ಲ, ಇದನ್ನು ಕಂಪೋಸ್ಟ್ ಬ್ಯಾಗ್ ಹಾಕ್ಬಿಡ್ತೀನಿ. ನೋಡಿ, ಈ ಥರ ಬಂದಿರುತ್ತಲ್ವ, ನೀರೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಬೆಲ್ಲ ಹಾಕಿದ ನೀರು ಇದೆಲ್ಲ ಇತ್ತಲ್ವ, ಇದನ್ನೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಇವಾಗ ಏನು ಕೆಟ್ಟ ವಾಸನೆ ಇಲ್ಲ, ಗಮ್ಮಂತ ವಾಸನೆ ಕೂಡ ಇದೆ ಗೊತ್ತಾ. ನುಗ್ಗೆ ಸೊಪ್ಪಿನ ತುಂಬ ಚೆನ್ನಾಗಿ ವಾಸನೆ ಇದೆ, ಕೆಟ್ಟ ವಾಸನೆ ಕೂಡ ಬರಲ್ಲ. ಬೇರೆದೆಲ್ಲ ಎಲೆಗಳೆಲ್ಲ ಹಾಕಿಟ್ರೆ ಕೆಟ್ಟ ವಾಸನೆ ಬರುತ್ತೆ. ಈ ನುಗ್ಗೆ ಸೊಪ್ಪಿಂದು ತುಂಬ ಚೆನ್ನಾಗಿದೆ ವಾಸನೆ, ಗಮ್ಮಂತ ವಾಸನೆ ಬರ್ತಾ ಇದೆ.
ಆಲ್ಮೋಸ್ಟ್ ಉಪ್ಪಿನಕಾಯಿ ತರ ಇದೆ ವಾಸನೆ.
ಹಾಂ, ಉಪ್ಪಿನಕಾಯಿ ಥರ ವಾಸನೆ ಬರ್ತಾ ಇದೆ. ಇದನ್ನು ನಾನು ಕಂಪೋಸ್ಟ್ ಬ್ಯಾಗ್ ಹಾಕ್ಬಿಡ್ತೀನಿ. ಇದೊಂದು ಇದನ್ನೇನು ಮಾಡ್ತೀನಿ ಗೊತ್ತಾ, ನಾನು ಒಂದು ಬಕೆಟಲ್ಲಿ ನೀರು ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ನೀರು ತೊಗೊಂಡೆ ಡೈಲ್ಯೂಟ್ ಮಾಡಿ, ಯಾಕೆ ನಾನು ಫ್ರೀಕ್ವೆನ್ಸಿ ಜಾಸ್ತಿ ಅಲ್ವಾ, ದಿನ ಬಿಟ್ಟು ದಿನ ಇವಾಗ liquid fertilizer ಕೊಡ್ತೀವಲ್ಲ, ಅದಕ್ಕೆ ಸ್ವಲ್ಪ ಡೈಲ್ಯೂಟ್ ಮಾಡಿನೇ ಕೊಡ್ಬೋದು. ನಾನೇನು ಮಾಡ್ತೀನಿ, ಇಷ್ಟು ನೀರಿಗೆ ಆಲ್ಮೋಸ್ಟ್ ಇದು ಟೆನ್ ಟ್ವೆಲ್ ಲೀಟರ್ಸ್ ಇರ್ಬೋದು, ಇದಕ್ಕೆ ಒಂದು ಲೀಟ್ರಷ್ಟು, ಒಂದು ಮಗ್ಗಷ್ಟು ನೋಡಿ ಇದಿಷ್ಟು ತಗೊಂಡು ನೀರಿಗೆ ಮಿಕ್ಸ್ ಮಾಡ್ತೀನಿ. ಇದು ತುಂಬ ಒಳ್ಳೆ liquid fertilizer ಅದು, ತುಂಬ ಅಂದರೆ ತುಂಬ ಒಳ್ಳೆ liquid fertilizer. ಇದನ್ನು ಇವಾಗ ನಾನು ಹೂವಿನ ಗಿಡಗಳು ಎಲ್ಲ ಗಿಡಕ್ಕೂ ಕೊಡ್ತಾ ಬರ್ತೀನಿ, ಎಲ್ಲ ಗಿಡಕ್ಕೂ ಕೊಡ್ಬೋದು. ನಾನು ಅಲ್ಲಿ ಕೊಡ್ತೀನಿ ನೋಡಿ. ನರ್ಸರಿಯಿಂದ ತಂದಿದ್ದಿದ್ದು ಹೂವು ಬಿಡ್ತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ಹೂವು. ಇದ್ರ ಹೆಸರೇನೋ ನಂಗೆ ಗೊತ್ತಿಲ್ಲ, ದೇವ್ರ ಪೂಜೆನೂ ಮಾಡ್ಬೋದಾ ಮಾಡಬಾರ್ದೋ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಹೂವು ಬಿಡ್ತಾ ಇದೆ. ನಿಮ್ಗೆ ತೋರಿಸಿದ್ದೆ ನರ್ಸರಿಗಳಿಂದ ತಂದಿದ್ದು. ಇದೊಂದು ಗಿಡ ತಂದಿದ್ದೆ. ಇಲ್ಲಿ ಜಾಜಿ ಮಲ್ಲಿಗೆ ಇದು ಚೆನ್ನಾಗಾಗಿದೆ, ಇನ್ನು ಹೂವು ಬಿಡ್ತಾ ಇಲ್ಲ, ಒಂದು ಎರಡು ಬಿಟ್ಟಿತ್ತು ಅಷ್ಟೇ, ಇದು ಬಿಟ್ಟಿದೆ. ನಮ್ಮನೇಲಿ ನೋಡಿ ಇವಾಗ ಇದು ಹೂವು ಬಿಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ.
ವಾವ್.
ಇದು ಅಷ್ಟೇ ಹೂವು ಚೆನ್ನಾಗಿ ಬಿಡ್ತಾ ಇದೆ. ಚಿಕ್ಕ ಗಿಡನೇ ಇದು, ಒಂದು ಕೊಂಬೆ ಮುರಿದೋಗಿತ್ತು ಬೇರೆ ಕಡೆ, ಅದನ್ನು ತಂದು ಇಲ್ಲಿ ಇಟ್ಟಿದ್ದೆ ನಾನು. ಇದು ಚೆನ್ನಾಗಿ ಬರ್ತಾ ಇದೆ ನೋಡಿ. ಇವಾಗ ಎಲ್ಲದಕ್ಕೂ liquid fertilizer ಕೊಡ್ತಾ ಬರ್ತೀನಿ. ಫಸ್ಟು ಮಾಯಿಸ್ಟ್ ಇರಬೇಕು, ಹಾಗೆ ಕೊಡಬಾರ್ದು. ಸ್ವಲ್ಪ ಮಾ ಇಲ್ಲಾಂದರೆ ಗಿಡಗಳು ಬೇರೆ ಎಲ್ಲ ಸತ್ತೋಗುತ್ತೆ. liquid fertilizer ಕೊಟ್ಟರೆ ಸ್ವಲ್ಪ ಮಾಯಿಸ್ಟ್ ಇರಬೇಕು ಅಂತ, ಒದ್ದೆ ಇರಬೇಕು. ಇವಾಗ ಎಲ್ಲದಕ್ಕೂ ಕೊಡ್ತಾ ಬರ್ತೀನಿ ನೋಡಿ. ಜಾಸ್ತಿ ಜಾಸ್ತಿ ಏನಿಲ್ಲ, ಸ್ವಲ್ಪ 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 ಕೊಡ್ತೀನಿ ನೋಡಿ. ಈ ಥರ ಕೊಡ್ತಾ ಬರ್ತೀನಿ ನಾನು. ಇದೇ ಥರನೇ ಎಲ್ಲ ಗಿಡಗಳಿಗೂ ಕೊಡ್ತಾ ಬರ್ತೀನಿ ನೋಡಿ. ಈ ಥರ ಹೂವಿನ ಗಿಡಗಳು ಎಲ್ಲ ಕಡೆ ತುಂಬ ಹಾಕಿರ್ಬೇಕಾಗುತ್ತೆ. ಯಾಕಂದರೆ ನಾವು ತರಕಾರಿ ಬೆಳಿಬೇಕಾದ್ರೆ ನಮಗೆ ಪಾಲಿನೇಷನ್ಗೆ ಅಂತ ಹೇಳಿ ನಾನೇನು ಮಾಡ್ತೀನಿ ಗೊತ್ತಾ, ನೋಡಿ ನಮಗೆ ತುಂಬ ಎಲ್ಲೋ ಹೂವು ಇದ್ದರೆ ಇದು ದುಂಬಿ ತುಂಬ ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡುತ್ತೆ. ಅದು ದುಂಬಿಗೋಸ್ಕರ ನಾನೇನು ಮಾಡ್ತೀನಿ ಗೊತ್ತಾ, ಅಲ್ಲಲ್ಲಿ ಸಾಸಿವೆ ಗಿಡ ಹಾಕಿರ್ತೀನಿ ನೋಡಿ. ಸಾಸಿವೆ ಹೂವು ಬಿಡುತ್ತಲ್ಲ, ಎಲ್ಲೋ ಹೂವು ಬಿಡುತ್ತಲ್ಲ, ತುಂಬೆ ಹೂವು ಇರುತ್ತೆ ನಮ್ಮ ಮನೆಯಲ್ಲಿ, ಸಾಸಿವೆ ಗಿಡ ಇರುತ್ತೆ. ಇದಕ್ಕೆ ತುಂಬ ತುಂಬೆಗಳು ದುಂಬಿ ಬರುತ್ತೆ. ಅದಕ್ಕೋಸ್ಕರ ದುಂಬಿಗಳು ಚೆನ್ನಾಗಿದ್ದರೆ ಪಾಲಿನೇಷನ್ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರನೇ ನಾನು ಹಾಕಿರ್ತೀನಿ ಇದನ್ನು. ಇದು ಬೇರೆ ಇದು ನೋಡಿ ನಿತ್ಯ ಪುಷ್ಪ ಎಲ್ಲನೂ ಹಾಕಿರ್ತೀನಿ ನಾನು. ಎಲ್ಲ ಗಿಡಕ್ಕೂ ನಾನು ಕೊಡ್ತಾ ಬರ್ತೀನಿ.
ಸೊ ಇದಾದಮೇಲೆ ನಾನು ನೋಡಿ ಎಲ್ಲ ಗಿಡಕ್ಕೂ ಕೊಡ್ತೀನಿ. ಇದಾದಮೇಲೆ ಇವು ಇನ್ನೊಂದು ಏನು ಗೊತ್ತಾ, ನಿಮಗೆ ತೋರಿಸಿದ್ದೆ ಬನಾನಾ ಪೀಲ್ ಫರ್ಟಿಲೈಸರು, ಇದು ಕೂಡ ನೀರಲ್ಲಿ ಹಾಕಿಟ್ಟಿದ್ದೆ. ಇದೊಂದು ನಾಲ್ಕು ದಿನ ಆಯ್ತಲ್ಲ, ಇದು ಇವತ್ತು ಕೊಡೋದಿಲ್ಲ ನಾನು, ಇನ್ನೊಂದು ಎರಡು ಮೂರು ದಿನ ಆದಮೇಲೆ ಇದನ್ನು ಕೊಡ್ತೀನಿ ಆಯಿತಾ. ಇವತ್ತು ಇದನ್ನು ಕೊಡ್ತೀನಲ್ವಾ, ಮೊರಿಂಗಾದು ಅಂದರೆ ಬ ನುಗ್ಗೆ ಸೊಪ್ಪಿನ ಎಲೆದು ಫರ್ಟಿಲೈಸರ್ ಕೊಡ್ತೀನಲ್ಲ, ಅದಕ್ಕೆ ಇನ್ನೊಂದು ಎರಡು ಮೂರು ದಿನ ಆದಮೇಲೆ ಅದು ಕೊಡ್ತೀನಿ. ಅದಾದಮೇಲೆ ನಾನು ಮಧ್ಯದಲ್ಲಿ ಏನು ಮಾಡ್ತೀನಿ ಗೊತ್ತಾ, ಇದು ಏನಂತ ಹೇಳಿದ್ರೆ ಡಿಕಾಕ್ಷನ್ನು, ಇದರದ್ದು ಕಂಪೋಸ್ಟ್ ಇರುತ್ತಲ್ಲ, ನಿಮ್ಗೆ ತೋರಿಸಿದ್ದೆ ಕಂಪೋಸ್ಟ್ ಮಾಡೋದು ಹೇಗೆ ಅಂತ ತೋರಿಸಿದ್ದೆ. ಅದಕ್ಕೆ ಕೆಳಗಡೆ ಅದೇನಾದರೂ ಲಿಕ್ವಿಡ್ ಬಂದರೆ ನೀವು ಅದನ್ನು ವೇಸ್ಟ್ ಮಾಡಬೇಡಿ ಅಂತ ಹೇಳಿದ್ದೆ. ನಾನು ಒಂದು ತಿಂಗಳಾಯ್ತು ಅನಿಸುತ್ತೆ ಕಂಪೋಸ್ಟ್ ಮಾಡಿದ್ದದು. ಅದು ದಿನ ಒಂದು ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ ಆಯಿತಾ. ನಾನು ಬಂದಿದ್ದು ಬಂದಿದ್ದು ಹಾಗೆ ಒಂದು ನಾಲ್ಕೈದು ದಿನ ಆದಮೇಲೆ ಎಲ್ಲ ತುಂಬ ಡೈಲ್ಯೂಟ್ ಮಾಡಬೇಕು ಇದಕ್ಕೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅದು ಸ್ಪ್ರೇನೂ ಮಾಡ್ಬೋದು ಗಿಡಗಳಿಗೆಲ್ಲ. ಒನ್ ಎಮ್ ಎಲ್ ತಗೊ ಒಂದು ಲೀಟ್ರಿಗೆ ಒಂದು ಎಮ್ ಎಲ್ ಅಂತ ತೊಗೊಂಡು ಎಲ್ಲ ಗಿಡಕ್ಕೂ ಸ್ಪ್ರೇ ಮಾಡ್ಬೋದು. ಮತ್ತು ನೀರಲ್ಲೂ ಅಷ್ಟೇ, ನಾನು ಟ್ವೆಂಟಿ ಟ್ವೆಂಟಿ ಫೈವ್ ಲೀಟರ್ಸ್ ಅಷ್ಟು ಹಾಕ್ತೀನಿ. ಇದು ಒಂದಿಷ್ಟಕ್ಕೆ, ಇದಿಷ್ಟು ನೀರಿಗೆ twenty twenty five litres, almost thirty ಲೀಟರ್ಸೇ ಹಾಕ್ತೀನಿ. ತುಂಬ ಸ್ಟ್ರಾಂಗ್ ಆಗಿರುತ್ತೆ ಇದು. ಅದಕ್ಕೋಸ್ಕರ ಇದು ಹಾಕಿ ನಾಳೆ ಕೊಡ್ತೀನಿ ಇದನ್ನು. ಇವತ್ತು ಇದು ಕೊಡ್ತೀನಲ್ವಾ, ಇದನ್ನು ನಾಳೆ ಕೊಡ್ತೀನಿ. ಅದನ್ನೇನು ವಿಡಿಯೋ ಮಾಡೋದಿಲ್ಲ. ಬನಾನಾ ಪೀಲ್ ಫರ್ಟಿಲೈಸರ್ದು ನಾನೇನು ಬನಾಮ ಇದು ವಿಡಿಯೋ ಮಾಡಿ ತೋರಿಸೋದಿಲ್ಲ, ನಾನು ನಾಳಿದ್ದು ಕೊಡ್ತೀನಿ ಒಂದು ಎರಡು ಮೂರು ದಿನ ಆದಮೇಲೆ ಅದು. ಮತ್ತು ಇವತ್ತು ಇನ್ನೇನು ಮಾಡ್ತೀನಿ,
ಮನೆಯಲ್ಲಿ ಹುಳಿ ಮೊಸರು ಮುಳುದಿತ್ತು. ಆ ಹುಳಿ ಮೊಸರಿಗೆ ಸ್ವಲ್ಪ ಅರಿಶಿನ ಹಾಕಿ ಒಂದು ಚಿಟಿಕೆ ಅಷ್ಟು ಇಂಗು ಹಾಕಿ ತೊಗೊಂಬಂದಿದ್ದೀನಿ. ಅದನ್ನು ನೀರಿನ ಜೊತೆ ಡೈಲ್ಯೂಟ್ ಮಾಡಿ ತುಂಬ ನೀರು ಹಾಕಿ ನಿಮ್ಗೆ ಹೇಳಿ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ, ವಿಡಿಯೋ ನೋಡಿ ಮಾಡಿ ಸ್ಪ್ರೇಯರಲ್ಲಿ ಎಲ್ಲ ಕಡೆ ಕೊಡ್ತೀನಿ.
ಅದೊಂದು ಅದೊಂದು ಕೆಲಸ ಮಾಡ್ತೀನಿ ಇವತ್ತು. ಇದನ್ನು ನೀರು ಈ ನೀರು ಎಲ್ಲ ಹಾಕಿದ್ದಾದಮೇಲೆ, ಫರ್ಟಿಲೈಸರ್ ಹಾಕಿದ್ದಾದಮೇಲೆ ಸ್ಪ್ರೇ ಮಾಡ್ತೀನಿ ಇವತ್ತು ರಾತ್ರಿ. ಸಾಯಂಕಾಲ ಆದಮೇಲೆ ಇದನ್ನು ಮಾಡಬೇಕಾಗುತ್ತೆ. ಸೊ ಇವತ್ತು ಮಾಡೋ ಕೆಲಸಗಳು ಇಷ್ಟು ನಾನು ಇವತ್ತು. ಓಕೆ ಫ್ರೆಂಡ್ಸ್, ನೀವು ಇದೇ ಥರನೇ ಮಾಡಿ. ನಿಮ್ಗೆ ಏನಾದರೂ ನುಗ್ಗೆ ಸೊಪ್ಪು ಏನಾದರೂ ಸಿಕ್ಕಿದ್ರೆ ನಿಮ್ಮ ಮನೆಯಲ್ಲಿ ಜಾಸ್ತಿ ಇದ್ದು ಉಳಿದೋದ್ರೆ, ತುಂಬ ಬಲ್ತೋಗಿದೆ ಆ ಥರ ಅಂದರು ಅನಿಸಿದ್ರೆ, ಅಥವಾ ಕಡ್ಡಿ ಥರ ಇದ್ದರೂ ಕೂಡ ಅದು ಕೂಡ ಬಿಸಾಕಬೇಡಿ. ಅದನ್ನು ಕೂಡ ನೀರಲ್ಲಿ ಈ ಥರ ಹಾಕಿ ಫರ್ಟಿಲೈಸರ್ ಮಾಡಿ, ಬೆಲ್ಲ ಸ್ವಲ್ಪ ಬೆಲ್ಲ ಹಾಕಿ ಸ್ವಲ್ಪ, ಅದೇನು ಇಷ್ಟು ಅಷ್ಟು ಅಂತ ಏನಿಲ್ಲ, ಆರ್ಗ್ಯಾನಿಕ್ದಲ್ವ, ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕು ಅಂತ ಹಾಕಬೇಕು ಅಂತ ಏನಿರಲ್ಲ. ಸ್ವಲ್ಪ ಬೆಲ್ಲ ಹಾಕಿ ನೀವು ಫರ್ಟಿಲೈಸರ್ ಮಾಡಿ ಗಿಡಗಳಿಗೆಲ್ಲ ಕೊಡಿ, ತುಂಬ ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ. ಇದು ಹಾಕಿದ ಮೇಲೆ ನೋಡಿ ಒಂದು ವಾರ ಹತ್ತು ದಿನದ ಮೇಲೆ ನೀವು ಡಿಫ್ರೆನ್ಸ್ ನೋಡ್ಬೋದು, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಗ್ರೋತ್ ಗ್ರೋತ್ ಹಾರ್ಮೋನ್ ಇರುತ್ತೆ ಇದರಲ್ಲಿ, ಆಯಿತಾ. ನುಗ್ಗೆ ಸೊಪ್ಪಲ್ಲಿ ಗ್ರೋತ್ ಹಾರ್ಮೋನ್ ಇರುತ್ತೆ, ಅದಕ್ಕೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಗಿಡಗಳೆಲ್ಲ. ಓಕೆ ಫ್ರೆಂಡ್ಸ್, ನೀವು ಇದೇ ಥರನೇ ಟ್ರೈ ಮಾಡಿ ಗಿಡಗಳೆಲ್ಲ ಚೆನ್ನಾಗಿ ಬೆಳೆಸಿ, ಗಿಡ ಬೆಳೆಸಿ, ಪರಿಸರ ಉಳಿಸಿ. Okay friends, bye.